ಫ್ರೆಂಡ್ ನಮಸ್ತೆ ಎಲ್ಲರಿಗೂ, welcome to Divya's Cooking. ಇವತ್ತು ಬೇಳೆ ಇಲ್ಲದೆ ಬೆಂಡೆಕಾಯಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದು ಯಾವ ರೀತಿ ಮಾಡಬೇಕು ಅಂತ. ಬೆಂಡೆಕಾಯಿನ ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದು ನೀಟಾಗಿ ನೀರಿನ ಅಂಶ ಇಲ್ಲದೆ ಬಟ್ಟೆಯಲ್ಲಿ ಒರೆಸಿ ಇಟ್ಟಿದ್ದೀನಿ. ಹೀಗೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿದ್ದೀನಿ. ಮಸಾಲೆಗೆ ಬೇಕಾಗಿರೋ ಪದಾರ್ಥ: 1 ಕಪ್ ತೆಂಗಿನಕಾಯಿ ತೊಗೊಂಡಿದ್ದೀನಿ, 2 ಈರುಳ್ಳಿ ತಗೊಂಡಿದ್ದೀನಿ, 2 ಟೊಮೊಟೊ ತಗೊಂಡಿದ್ದೀನಿ, 1 ಬೆಳ್ಳುಳ್ಳಿ ತಗೊಂಡಿದ್ದೀನಿ, 1 ಗೆಡ್ಡೆ, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಕೊತ್ತಂಬರಿ. ನೋಡಿ, ಮಸಾಲೆ ರುಬ್ಬಿದಾಯಿತು. ಈಗ ಬಾಣಲೆ ಇಟ್ಟು ಬಾಣಲೆ ಕಾಯ್ದಿದೆ, ಅದಕ್ಕೆ ಬೆಂಡೆಕಾಯಿ ಹಾಕಿ, ನಾ ಎಣ್ಣೆ ಏನೂ ಹಾಕ್ತಾಯಿಲ್ಲ, ಹಾಗೆ ಹುರಿತಾ ಇದ್ದೀನಿ. ಅದು ನೀಟಾಗಿ ಲೋಳೆ ಎಲ್ಲ ಹೋಗೋ ಥರ ಚೆನ್ನಾಗಿ ಹುರಿಬೇಕು. ನೋಡಿ, ಈ ಥರ ಹುರ್ಕೊಂಡಿದ್ದೀನಿ. ಈ ಥರ ಇರಬೇಕು, ಅದು ಅಂಟು ಲೋಳೆ ಬರಬಾರ್ದು. ಇವಾಗ ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕಿದ್ದೀನಿ, ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವು, ಆಮೇಲೆ ರುಬ್ಬಿರೋ ಮಸಾಲೆ ಹಾಕಬೇಕು. ಈ ಮಸಾಲೆ ಹಾಕ್ತಾಯಿದ್ದೀನಿ. ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿಬೇಕು ಒಂದು ಸ್ವಲ್ಪ. ನೀರು ಜಾರಲ್ಲಿ ತೊಳೆದೇ ಇರೋದು ನೀರು ಹಾಕ್ತಾಯಿದ್ದೀನಿ ಖಾರದ್ದು. ನೋಡಿ, ಚೆನ್ನಾಗಿ ಕುದ್ದಾದಮೇಲೆ ಬೆಂಡೆಕಾಯಿ ಹಾಕ್ತಾಯಿದ್ದೀನಿ. ಅದಂದರೆ ಹುರಿದಿರ್ತೀವಲ್ಲ, ಅದರಲ್ಲೇ ಸ್ವಲ್ಪ ಬೆಂಡೆಕಾಯಿ ಎಲ್ಲ ಮೆತ್ತಗೆ ಬೆಂದಿರುತ್ತೆ. ಇದ್ರಲ್ಲಿ ಸ್ವಲ್ಪ ಬೆಂದರೆ ಸಾಕು.
ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಕುದೀತಾ ಇದೆ. ಜಾಸ್ತಿ ಕುದಿಸೋದೇನು ಬೇಡ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ದೋಸೆಗೆ. ನೋಡಿ, ಅನ್ನ ಮಾಡಿದ್ದೀನಿ, ಬೆಂಡೆಕಾಯಿ ಸಾಂಬಾರು ರೆಡಿ.